ಸ್ನೇಹಿತರೆ, ವಾಸ್ತುಶಾಸ್ತ್ರದಲ್ಲಿ ನಮಗೆ ನಾವು ಮಲಗುವ ಕೋಣೆಯಲ್ಲಿ ಒಂದಷ್ಟು ನಿಯಮಾವಳಿಗಳನ್ನು ಪಾಲಿಸಬೇಕಾಗತ್ತೆ. ಅದರಲ್ಲೂ ಮಲಗುವಂಥ ಮಂಚದ ಒಂದಷ್ಟು ನಿಯಮಾವಳಿಗಳಿದೆ. ಅದನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಇದು ನಿಮಗೆ ಉಪಯುಕ್ತವಾಗ್ಬೋದು. ವಿಡಿಯೋ ಉಪಯುಕ್ತವಾದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಲಗುವ ಕೋಣೆಯಲ್ಲಿ ಮುಖ್ಯವಾಗಿ ಮಂಚ. ಈ ಮಂಚ ಏನಿದೆ, ಮಂಚವನ್ನು ನಾವು ಯಾವ ದಿಕ್ಕಿಗೆ ಹಾಕಬೇಕು ಅಂತಂದರೆ, ಮಂಚ ಮೇಲ್ಭಾಗ ಅಂದರೆ ನಾವು ಮಲಗುವ ಒಂದು ತಲೆ ಏನು ಇಡ್ತೀವಿ ಅದು ನಮಗೆ ದಕ್ಷಿಣ ದಿಕ್ಕಿಗಿರಬೇಕು. ದಕ್ಷಿಣ ದಿಕ್ಕಿಗೆ ತಲೆ ಇಟ್ಟು ಮಲಗುವಂತಿರಬೇಕು. ಆ ರೀತಿ ನೋಡಿಕೊಂಡು ನಾವು ಮಂಚವನ್ನು ಹಾಕಬೇಕಾಗುತ್ತೆ. ದಕ್ಷಿಣ ದಿಕ್ಕಿಗೆ ನಾವು ಮಲಗುವ ಮಂಚವನ್ನು ಅಂದರೆ ತಲೆ ಇಡುವಂತಹ ಒಂದು ದಿಕ್ಕನ್ನು ನಾವು ಆ ಕಡೆ ಮಾಡಿಕೊಂಡ್ರೆ ನಮಗೆಲ್ಲದರಲ್ಲೂ ಶುಭವಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಇನ್ನು ಎರಡನೇದಾಗಿ ನಾವು ಗಮನಿಸಬೇಕಾಗಿರುವಂಥದ್ದು, ಯಾವುದೇ ಕಾರಣಕ್ಕೂ ಮಂಚವನ್ನು ನಾವು ಗೋಡೆಗೆ ತಾಗುವಂತೆ ಹಾಕಲೇಬಾರ್ದು. ಗೋಡೆಗೆ ತಾಗುವಂತೆ ಹಾಕಿದರೆ ನಮ್ಮ ಪ್ರಾಣವಾಯು ಕಡಿಮೆ ಆಗ್ತಾ ಹೋಗುತ್ತೆ, ಕುಂಠಿತವಾಗ್ತಾ ಹೋಗುತ್ತೆ, ಕುಸಿತ ಆಗ್ತಾ ಹೋಗುತ್ತೆ ಅಂತ ನಮಗೆ ವಾಸ್ತುಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ. ಹಾಗಾಗಿ ಗೋಡೆಗೆ ತಾಗುವಂತೆ ನಾವು ಯಾವುದೇ ಕಾರಣಕ್ಕೂ ಮಂಚವನ್ನು ಹಾಕಬಾರ್ದು. ಹಾಗೆ ಮಲಗಿದಂಥ ಸಂದರ್ಭದಲ್ಲೂ ಕೂಡ ನಮ್ಮ ಕಾಲುಗಳು ಗೋಡೆಗೆ ಟಚ್ ಆಗಬಾರ್ದು. ಆ ರೀತಿಯಾಗಿ ನಾವು ನೋಡಿಕೊಂಡು ನಮ್ಮ ಮಂಚವನ್ನು ನಾವು ಸರಿಯಾದ ರೀತಿಯಲ್ಲಿ ಹಾಕ್ಕೋಬೇಕಾಗುತ್ತೆ. ಇನ್ನು ನಾವು ಹಾಕುವಂಥ ಮಂಚ ಅಂದರೆ ನಾವು ಮೇನ್ ಡೋರ್, ಮುಖ್ಯ ದ್ವಾರಕ್ಕೆ ಎದುರಾಗಿ ನಾವು ಮಂಚವನ್ನು ಹಾಕ್ಕೊಳ್ಳೇಬಾರ್ದು. ಮುಖ್ಯ ದ್ವಾರಕ್ಕೆ ಎದುರಾಗಿ ನಾವೇನಾದರೂ ಮಂಚವನ್ನು ಹಾಕ್ಕೊಂಡಿದ್ದೀವಿ ಅಂತಂದರೆ ಅಲ್ಲೊಂದು ಸ್ಕ್ರೀನ್ ಆದರೂ ನಾವು ಹಾಕ್ಕೊಳ್ಳೇಬೇಕಾಗುತ್ತೆ. ಈ ರೀತಿ ನಾವು ಮುಖ್ಯ ದ್ವಾರಕ್ಕೆ ಮಂಚವನ್ನು ಹಾಕ್ಕೊಳ್ಳೋದ್ರಿಂದ ದಾರಿದ್ರ್ಯ ಬಂದು ನಮಗೆ ತಲುಪುತ್ತೆ, ದಾರಿದ್ರ್ಯ ಅಂಟ್ಕೊಳ್ಳುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ನಾವು ನಮ್ಮ ಮಲಗುವಂಥ ಮಂಚವನ್ನು ನಮ್ಮ ಬಾತ್ರೂಮ್ ಅಥವಾ ಟಾಯ್ಲೆಟ್ ಎದುರುಗಡೆ ನಾವು ಏನು ಮಂಚವನ್ನು ಹಾಕಿದ್ದೀವಿ ಅಂತಂದರೆ ಅದನ್ನು ಉಪಯೋಗಿಸುವಂಥ ಸಂದರ್ಭದಲ್ಲಿ ಮಾತ್ರ ಅದರ ಬಾಗಿಲನ್ನು ತೆಗಿಬೇಕಾಗುತ್ತೆ. ಅಂದರೆ ಟಾಯ್ಲೆಟ್ ಬಾಗಿಲನ್ನು ತೆಗಿಬೇಕಾಗುತ್ತೆ. ಅನಂತರವಾಗಿ ಅದನ್ನು ಮುಚ್ಚಿಟ್ಟರೆ ಒಳ್ಳೆಯದು. ಇಲ್ಲದೇ ಇದ್ದರೆ ನಮಗೆ ದಾರಿದ್ರ್ಯ ಬಂದು ನೆಲೆಸುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಒಂದು ಮಂಚವನ್ನು ಬಾತ್ರೂಮ್ ಹತ್ರ ನಾವೇನಾದರೂ ಹಾಕಿದ್ರು ಬಾತ್ರೂಮ್ ಡೋರ್ನ ಪದೇ ಪದೇ ನಾವು ತೆಗೆದು ಹಾಗೆ ಓಪನ್ ಮಾಡಿ ಬಿಡಬಾರ್ದು. ಇನ್ನು ನಾವು ಮಂಚದಿಂದ ಅಂದರೆ ಬೆಳಗ್ಗೆ ಎದ್ದ ತಕ್ಷಣವೇ ನಾವು ಕಣ್ಣು ಬಿಟ್ಟ ತಕ್ಷಣ ನಮ್ಮ ಎದುರಿಗೆ ಗಡಿಯಾರ ಮತ್ತು ಕ್ಯಾಲೆಂಡರ್ ಅವೆರಡೂ ಕೂಡ ಕಾಣಿಸ್ಬಾರ್ದು. ಗಡಿಯಾರ ಮತ್ತು ಕ್ಯಾಲೆಂಡರ್ ಇದ್ದರೆ ನಮಗೆ ಅದು ಕೂಡ ನಮಗೆ ದಾರಿದ್ರ್ಯವನ್ನು ತಂದು ಕೊಡುತ್ತೆ. ಯಾವ ಕೆಲಸದಲ್ಲೂ ಕೂಡ ನಮಗೆ ಆಸಕ್ತಿಯನ್ನು ತಂದು ಕೊಡೋದಿಲ್ಲ. ಎಲ್ಲವನ್ನು ನಮ್ಮ ಆ ಇಡೀ ದಿನವನ್ನು ನಮಗೆ ನಶಿಸುವಂತೆ ಮಾಡುತ್ತೆ, ಕುಂಠಿತವಾಗ್ತಾ ಹೋಗುತ್ತೆ, ಯಾವುದ್ರಲ್ಲೂ ಆಸಕ್ತಿ ಇಲ್ದಿರೋ ಥರ ಮಾಡುತ್ತೆ. ನೆಗೆಟಿವಿಟಿ ಅನ್ನೋದು ನಮಗೆ ಬರುತ್ತಂತಲೇ ನಮಗೆ ಹೇಳಲಾಗುತ್ತೆ. ಹಾಗಾಗಿ ನಾವು ಕಣ್ಣು ಬಿಟ್ಟು ಎದ್ದು ನಾವು ಕಣ್ಣು ಬಿಟ್ಟ ತಕ್ಷಣ ನಮ್ಮ ಎದುರುಗಡೆ ಗಡಿಯಾರ ಇರಬಾರ್ದು. ಬೇರೆ ದಿಕ್ಕಿಗೆ ನಾವು ಎಲ್ಲಾದರೂ ಸೈಡಲ್ಲಿ ಹಾಕ್ಕೊಂಡ್ರೂ ಪರವಾಗಿಲ್ಲ, ಅದನ್ನು ಹಾಕಬಾರ್ದು. ಹಾಗೆಯೇ ನಾವು ಮಂಚವನ್ನು ಹಾಕ್ಕೊಂಡಿದ್ದೀವಿ ಅಂತಂದರೆ ಅಲ್ಲಿ ಪಕ್ಕದಲ್ಲಿ ನಾವೊಂದು ಸೈಡ್ಗೆ ಒಂದು ಟೇಬಲ್ಲು ಆ ಥರದ್ದನ್ನೆಲ್ಲ ನಾವು ಆರ್ಗನೈಸ್ ಮಾಡ್ಕೊಂಡಿರ್ತೀವಿ. ಬೇಡದೇ ಇರುವಂತಹ ಅನಾವಶ್ಯಕವಾಗಿರುವಂತಹ ವಸ್ತುಗಳನ್ನು ನಾವು ಟೇಬಲ್ ಮೇಲೆ ಇಡೋದ್ರಿಂದನೂ ಕೂಡ ನಮಗೆ ನೆಗೆಟಿವ್ ವೈಬ್ರೇಷನ್ ಅನ್ನೋದು ನಮಗೆ ಶುರು ಆಗ್ತಾ ಹೋಗುತ್ತೆ. ಹಾಗಾಗಿ ಈ ಮಂಚದ ಸುತ್ತ ನಾವು ಈ ನಿಯಮವನ್ನು ಪಾಲಿಸಬೇಕು. ಅದ್ರ ಜೊತೆಗೆ ಇನ್ನೂ ಮುಖ್ಯವಾಗಿರುವುದು ಅಂತಂದರೆ ಮಂಚದ ಕೆಳಗೆ ನಾವೇನು ಮಾಡಿಬಿಡ್ತೀವಿ, ಬೇಡದೇ ಇರುವ ವಸ್ತುಗಳನ್ನೆಲ್ಲ ಹಾಕ್ಬಿಡ್ತೀವಿ. ಅಂದರೆ ಏನೋ ಒಂದು ದಿಂಬುಗಳು ಹಾಕುವಂಥದ್ದು, ಹಳೆಯ ಒಂದು ಪೆಟ್ಟಿಗೆಗಳನ್ನು ಹಾಕುವಂಥದ್ದು, ಒಂದು ಸ್ಟೋರ್ ಥರ ಮಾಡ್ಕೊಂಡ್ಬಿಡ್ತೀವಿ ಮಂಚದ ಕೆಳಗೆ. ಈ ರೀತಿ ಯಾವ ಕಾರಣಕ್ಕೂ ಮಾಡಬಾರ್ದು. ಮಂಚದ ಕೆಳಗೆ ಯಾವಾಗಲೂ ಅಷ್ಟೇ ಖಾಲಿಯಾಗಿರಬೇಕು. ಖಾಲಿಯಾಗಿತ್ತು ಅಂದ್ರೇ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೆಯದಾಗ್ತಾ ಹೋಗುತ್ತೆ. ಇಲ್ಲಾಂದರೆ ನಮಗೆ ಅನಾರೋಗ್ಯ ಸಮಸ್ಯೆಗಳು ಬರುವಂಥ ಸಾಧ್ಯತೆ ಇರುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಮಂಚದ ಮೇಲೆ ಹಾಕುವಂತಹ ಬೆಡ್ ಕವರ್ಗಳು, ಮಂಚದ ಮೇಲೆ ಹಾಕುವಂಥ ಬೆಡ್ ಕವರ್ಗಳು ಯಾವುದೇ ಕಾರಣಕ್ಕೂ ನೀಲಿ ಬಣ್ಣ ಮತ್ತು ಕಪ್ಪು ಬಣ್ಣ ಇವೆರಡೂ ಕೂಡ ಇರಬಾರ್ದು. ನೀಲಿ ಬಣ್ಣ ಕಪ್ಪು ಬಣ್ಣ ಇತ್ತು ಅಂದರೆ ನಮಗೆ ದಾರಿದ್ರ್ಯ ಬಂದು ನೆಲೆಸುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಅದರ ಜೊತೆಗೆ ಟ್ರೈಆಂಗಲ್ ಶೇಪ್, ಲೈನ್ಸ್ ಈ ಥರದಂತಹ ಒಂದು ಬೆಡ್ ಕವರ್ಗಳನ್ನು ನಾವು ಜಾಸ್ತಿ ಮಂಚದ ಮೇಲೆ ಬಳಸಲೇಬಾರ್ದು ಅಂತ ಹೇಳ್ತಾರೆ. ಆ ಥರದ್ದು ಬಳಸಿದ್ವಿ ಅಂದ್ರೂ ಕೂಡ ನಮಗೆ ಹಣಕಾಸಿನ ಸಮಸ್ಯೆಗಳು ನಮಗೆ ಉಂಟಾಗ್ತಾ ಹೋಗುತ್ತೆ, ನಿದ್ರಾಹೀನತೆ ಆಗ್ತಾ ಹೋಗುತ್ತೆ, ಅನಾರೋಗ್ಯ ಸಮಸ್ಯೆಗಳು ಕೂಡ ಬರುತ್ತೆ. ಹಾಗೆ ನಾವು ಮಲಗುವಂಥ ಕೋಣೆಯ ಸೀಲಿಂಗ್ ಏನಿದೆ ಅಲ್ಲೂ ಕೂಡ ಕಪ್ಪು ಬಣ್ಣವನ್ನು ಮತ್ತು ನೀಲಿ ಬಣ್ಣವನ್ನು ನಾವು ಯಾವ ಕಾರಣಕ್ಕೂ ಆ ಸೀಲಿಂಗ್ ಮೇಲೆ ಒಡಿಸ್ಬಾರ್ದು. ಸೀಲಿಂಗ್ ಮೇಲೆ ನಾವು ಬಿಳಿ ಬಣ್ಣ, ಕ್ರೀಮ್ ಕಲರ್, ಹಳದಿ ಕಲರ್, ಪಿಂಕ್ ಕಲರ್ ಈ ರೀತಿಯ ಬಣ್ಣಗಳನ್ನು ನಾವು ಬಳಸಿದರೆ, ಲೈಟ್ ಆರೆಂಜ್ ಈ ಥರದ ಬಣ್ಣಗಳು ನಮಗೆ ಅದೃಷ್ಟವನ್ನು ತಂದು ಕೊಡ್ತವೆ ಅಂತಲೇ ಹೇಳಲಾಗತ್ತೆ. ಹಾಗಾಗಿ ಮತ್ತು ಇನ್ನೂ ಒಂದು ಮುಖ್ಯವಾದಂಥದ್ದು ಅಂತಂದರೆ, ನಾವು ಮಲಗುವಂಥ ಕೋಣೆಯಲ್ಲಿ ಸಹಜವಾಗಿ ನಾವು ಬೆಡ್ರೂಮಲ್ಲಿ ಒಂದು ಡ್ರೆಸ್ಸಿಂಗ್ ಟೇಬಲ್ಲು ಅಥವಾ ಬೀರುವಿನಲ್ಲಿ ಒಂದು ಮಿರರ್ ಅಂತ ಇಟ್ಟಿರ್ತೀವಿ. ಆ ಮಿರರು ನಾವು ಮಲಗಿರುವಂತಹ ಒಂದು ಏನಿರುತ್ತೆ ಅದು ಕಾಣಿಸ್ಬಾರ್ದು ಮಿರರ್ಗೆ. ಆ ರೀತಿಯಾಗಿ ನಾವು ಡ್ರೆಸ್ಸಿಂಗ್ ಟೇಬಲ್ ಆಗಲಿ ಅಥವಾ ಮಿರರ್ ಆಗಲಿ ಆರ್ಗನೈಸ್ ಮಾಡ್ಕೋಬೇಕಾಗತ್ತೆ. ಅಂದರೆ ನಾವು ಮಲಗಿರುವಂಥದ್ದು ಆ ಕನ್ನಡಿಯಲ್ಲಿ ಗೋಚರಿಸಬಾರ್ದು. ಈ ರೀತಿಯಾಗಿ ನಾವು ಅದನ್ನು ಒಂದು ಸ್ವಲ್ಪ ನಾವು ಗಮನದಲ್ಲಿ ಇಟ್ಕೊಂಡು ನಾವು ಕನ್ನಡಿಯನ್ನು ಹಾಕ್ಕೋಬೇಕಾಗತ್ತೆ. ಹಾಗೆ ಮಲಗುವಂತಹ ಕೋಣೆಯಲ್ಲಿ ಸಾಧ್ಯವಾದಷ್ಟು ಸ್ವಚ್ಛವಾಗಿ ಇಟ್ಕೊಳ್ಳೋದನ್ನು ಇದು ಮಾಡಿ. ಅಲ್ಲಂದ್ರಲ್ಲಿ ಕಸವನ್ನು ತುಂಬಿರುವಂಥದ್ದು, ಯಾವುದೋ ಒಂದು ಮೂಲೆಯಲ್ಲಿ ಮುರಿದಂತಹ ಪ್ಲಾಸ್ಟಿಕ್ ವಸ್ತುಗಳನ್ನು ತುಂಬುವಂಥದ್ದು, ಕಬ್ಬಿಣದ ವಸ್ತುಗಳನ್ನು ತುಂಬುವಂಥದ್ದು ಮಾಡಿದ್ವಿ ಅಂದ್ರೂ ಕೂಡ ನಮಗೆ ದಾರಿದ್ರ್ಯ ಬಂದು ನೆಲೆಯೂರುತ್ತೆ. ಹಾಗೆ ಮಲಗುವಂಥ ನಾವು ಮಂಚ ಏನಿರುತ್ತೆ ಅದನ್ನು ಸಾಧ್ಯವಾದಷ್ಟು ಮರದ ಮಂಚ ಅಂದರೆ ವುಡನ್ ಮಂಚಗಳನ್ನು ನಾವು ಕಾಟ್ಗಳನ್ನು ತೆಗೆದುಕೊಂಡ್ರೆ ಒಳ್ಳೆಯದು. ಕಬ್ಬಿಣದ ಮಂಚ ಅನಾರೋಗ್ಯವನ್ನು ತಂದುಕೊಡುತ್ತೆ, ಕುಟುಂಬದ ಹಿರಿಯರಿಗೆ ಶ್ರೇಯಸ್ಸಲ್ಲ, ಹಾಗೆಯೇ ಶನಿ ದೋಷಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಕಬ್ಬಿಣದ ಮಂಚವನ್ನು ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ, ಸಾಧ್ಯವಾದಷ್ಟು ಮರದ ಮಂಚವನ್ನು ನೀವು ತೆಗೆದುಕೊಂಡು ಹಾಕೊಳ್ಳಿ. ಹಾಗೆ ಇನ್ನೂ ಒಂದು ನೀವು ಗಮನಿಸಬೇಕಾಗಿರುವುದು, ನಿಮ್ಮ ಒಂದು ಮಲಗುವ ಕೋಣೆಯಲ್ಲಿ ಯಾವುದೇ ಕಾರಣಕ್ಕೂ ನಿಂತ ನೀರಾಗಿರಲಿ, ಹರಿಯುವ ನೀರು, ಜಲಪಾತಗಳು ಈ ಥರ ಇರುವಂತಹ ಒಂದು ಬ್ಯಾನರ್ ಅಥವಾ ಒಂದು ಪೋಸ್ಟರ್ ಏನಿರುತ್ತೆ ಅದನ್ನು ನೀವು ಹಾಕಲೇಬಾರ್ದು. ಈ ರೀತಿ ಹಾಕಿದ್ರಿ ಅಂತಂದರೆ ಅಲ್ಲಿ ನಿಮಗೆ ಹಣಕಾಸಿನ ಸಮಸ್ಯೆಗಳು ಉಂಟಾಗುತ್ತೆ, ಸಾಲ ಬಾಧೆಗಳು ಉಂಟಾಗ್ತಾ ಹೋಗುತ್ತೆ, ಒಂದು ರೀತಿ ನೆಮ್ಮದಿಯನ್ನು ನೀವು ಕಳ್ಕೊತೀರ. ಹಾಗಾಗಿ ನಿಮ್ಮ ಒಂದು ಬೆಡ್ರೂಮ್ನಲ್ಲಿ ನೀವು ಯಾವುದೇ ಕಾರಣಕ್ಕೂ ನೀರಿರುವಂತಹ ಒಂದು ಚಿತ್ರಗಳನ್ನು ಹಾಕಬೇಡಿ. ಹರಿಯುವ ನೀರಾಗಿರಲಿ, ಜಲಪಾತಗಳಾಗಿರಲಿ, ಸೀನರೀಸ್ ಏನಿರುತ್ತೆ ಆ ಥರದನ್ನು ನೀವು ಹಾಕೋದಕ್ಕೆ ಹೋಗಬೇಡಿ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಹಾಗೆಯೇ ಮುಖ್ಯವಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ, ನಾನು ತಿಳಿಸಿದಂಗೆ ಮುರಿದ ಹರಿದ ವಸ್ತುಗಳನ್ನು ಸಾಧ್ಯವಾದಷ್ಟು ನೀವು ಬೆಡ್ರೂಮಲ್ಲಿ ಇರಬೇಡಿ. ಮಂಚವನ್ನು ಗೋಡೆಯಿಂದ ನೀವು ಸಪ್ರೇಟ್ ಅಂದರೆ ಗೋಡೆಗೆ ತಾಗುವಂತೆ ಇಡಬೇಡಿ. ಹಾಗೆ ಕಾಲನ್ನು ನೀವು ಗೋಡೆಗೆ ತಾಗುವಂತೆ ಮಲಗಬೇಡಿ. ಇದ್ಯಾವುದು ಕೂಡ ನಿಮಗೆ ಒಳ್ಳೆಯದಾಗೋದಿಲ್ಲ. ಇಷ್ಟು ನಿಯಮಾವಳಿಗಳನ್ನು ನೀವು ಪಾಲಿಸಬೇಕು. ಇಷ್ಟು ನಿಯಮಾವಳಿಗಳನ್ನು ನೀವು ಪಾಲಿಸಿದ್ರಿ ಅಂದರೆ ನಿಮಗೆ ಒಳ್ಳೆಯ ನಿದ್ದೆ ಕೂಡ ಬರುತ್ತೆ, ಮನೆಯಲ್ಲಿ ಮನಃಶಾಂತಿ ಕೂಡ ಇರುತ್ತೆ, ಆರೋಗ್ಯ ವಿಷಯವಾಗಿ ನೀವು ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ. ಹಾಗೆ ನಿತ್ಯವೂ ನಿಮಗೆ ಶುಭಕಾರಕವಾಗಿರುತ್ತೆ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ.